ಇಂಡಿ ತಾಲೂಕಾ ಭೀಮ ಸರಕಾರ ಸಂಘಟನೆಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇಂದು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಂಡಿ ಪ್ರವಾಸಿ ಮಂದಿರದಲ್ಲಿ ಭೀಮ ಸರ್ಕಾರದ ಸಂಘಟನೆಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಸಹಕಾರ ಮನೋಭಾವ ಸಂಘಟನೆಯೇ ಪ್ರಧಾನ ಅಂಶ ಎಂದು ತಿಳಿಸಿದರು. ಸಮಾನ ಆಸಕ್ತಿ, ಸಹಕಾರ ಮನೋಭಾವಗಳು ಸಂಘ ಸ್ಥಾಪನೆಯ ಪ್ರಧಾನ ಅಂಶ. ಇದರ ಕಾರ್ಯನಿರ್ವಹಣೆಯಲ್ಲಿ ನಿರ್ದಿಷ್ಟ ಪಾತ್ರಗಳ ಹಾಗೂ ಸ್ಥಾನಮಾನಗಳ ಹಂಚಿಕೆಯ ಮೂಲಕ ಈ ಮಾಡುವ ಪ್ರಕ್ರಿಯೆ ಎಂದು ಭೀಮ ಸರ್ಕಾರ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಚಲವಾದಿ ಹೇಳಿದರು. ಪಟ್ಟಣದಲ್ಲಿ ನಡೆದ ಭೀಮ ಸರ್ಕಾರ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆಯ ಹಾಗೂ ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದ ಮೂಲಕ ಜನರಿಗೆ ಪ್ರೇರಣೆ ನೀಡಿದರು. ಸಂವಿಧಾನ ನೀಡಿ ಬಡವರನ್ನು ಮೇಲೆತ್ತುವ ಕಾರ್ಯ ಮಾಡಿದರು. ಅವರ ಮಾರ್ಗದಲ್ಲಿ ನಾವೆಲ್ಲರೂ ಸಾಗಿ ಅವರ ಕನಸು ನನಸಾಗಬೇಕಾಗಿದೆ ಎಂದರು. ಪ್ರೊಫೆಸರ್ ಎಂ ಆರ್ ದೊಡ್ಮನಿ ಮಾತನಾಡಿ, ಗ್ರಾಮ ಮತ್ತು ತಾಲೂಕಿನಲ್ಲಿ ಇರುವ ಸಮಸ್ಯೆಗೆ ಸ್ಪಂದಿಸಬೇಕಾಗಿದೆ. ಸಮಾಜ ಸುಧಾರಣೆ ಮತ್ತು ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಬಡವರಿಗೆ ತಲುಪಿಸುವ ಕಾರ್ಯ ಮಾಡಬೇಕಾಗಿದೆ. ಅಂಬೇಡ್ಕರ್ ಅವರು ತಮ್ಮ ಜೀವನ ಅನೇಕ ಕಷ್ಟಗಳನ್ನು ಅನುಭವಿಸಿ ಸಂವಿಧಾನ ರಚಿಸಿದ್ದು, ಅದರ ಸವಲತ್ತು ಎಲ್ಲರಿಗೂ ತಲುಪಬೇಕಾಗಿದೆ ಎಂದರು. ನಗರ ಘಟಕದ ಅಧ್ಯಕ್ಷ ಸೋಮಶೇಖರ್ ಶಹಾಪುರ್ ಮಾತನಾಡಿ, ಔಪಚಾರಿಕ ಸದಸ್ಯತ್ವದ ಮೂಲಕ ಸಂಘಟನೆಗೊಳ್ಳುವುದರಿಂದ ಸಂಘಟನೆಯ ಸ್ವರೂಪ ಪಡೆಯುತ್ತದೆ. ಈ ದಿಶೆಯಲ್ಲಿ ಬಡವರಿಗೆ ಆಗುವ ತೊಂದರೆಗಳಿಗೆ ಸ್ಪಂದಿಸಿ ಶಿಕ್ಷಣಕ್ಕೆ ಮಹತ್ವ ನೀಡಿ ಅಂಬೇಡ್ಕರ್ ತತ್ವದ ಅಡಿಯಲ್ಲಿ ಎಲ್ಲರೂ ಶಿಕ್ಷಣವಂತರನ್ನಾಗಿ ಮಾಡುವ ಮೂಲಕ ಸಮಾಜ ಜಾಗೃತಗೊಳಿಸಬೇಕಾಗಿದೆ ಎಂದರು. ಶಿಕ್ಷಕರಾದ ಎಸ್ ಎಂ ಬಿರಾದಾರ್ ಮಾತನಾಡಿದರು. ಇಂಡಿ ತಾಲೂಕಾ ಭೀಮ ಸರ್ಕಾರ ಸಂಘಟನೆಯ ಅಧ್ಯಕ್ಷರಾಗಿ ಆನಂದ್ ಅಗರಖೇಡ್, ಉಪಾಧ್ಯಕ್ಷರಾಗಿ ನಿಂಗರಾಜ್ ಬಾವಿಮನಿ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ನಾಯ್ಕೋಡಿ, ಸಂಘಟನಾ ಕಾರ್ಯದರ್ಶಿ ರಾಹುಲ್ ಮನಗೂಳಿ, ಖಜಾಂಚಿಯಾಗಿ ಆಕಾಶ್ ದೊಡ್ಮನಿ, ಗೌರವ ಕಾರ್ಯದರ್ಶಿಯಾಗಿ ಬಸಲಿಂಗಪ್ಪ ಹಳ್ಳದಮನಿ, ಸದಸ್ಯರಾಗಿ ನಾಮದೇವ್ ಮಾವಿನಹಳ್ಳಿ, ರಾಜಶೇಖರ್ ಶಿಂದೆ, ತ್ರಿಶೂಲ್ ಸಾಗರ್, ಶಶಿಕುಮಾರ್ ಹರ್ಜನ್, ರಮೇಶ್ ಹೊಸ್ಮನಿ, ಪ್ರವೀಣ್ ದೇವಧರ್ ಆಯ್ಕೆಯಾದರು. ವೇದಿಕೆ ಮೇಲೆ ಭೀಮ ಸರ್ಕಾರದ ರಾಜ್ಯ ಕಾರ್ಯದರ್ಶಿ Vinayaka Sandur, Shivananda Mudalagi, B L Lokur, M Y Sharma ಮುಂತಾದವರು ಉಪಸ್ಥಿತರಿದ್ದರು. ವೀಕ್ಷಕರೇ, ಕಾರ್ಯಕ್ರಮ ಮತ್ತು ಪದಗ್ರಹಣ ಕಾರ್ಯಕ್ರಮ ಏನು ನಡೆಯಿತು ನೋಡೋಣ ಬನ್ನಿ. ಹಾಗಾದರೆ ಭೀಮ ಸರ್ಕಾರ ಸಂಘಟನೆಯ ಸಂಸ್ಥಾಪಕರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ. ಸಂಘಟನೆ ಇಂಡಿ ತಾಲೂಕು ಪದಾಧಿಕಾರಿಗಳ ಆಯ್ಕೆಯ ಒಂದು ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ವೇದಿಕೆ ಮೇಲೆ ಆಸೀನರಾಗಿ.
ವಿಶ್ವಜ್ಯೋತಿ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ಜೊತೆಗೆ ಪುಷ್ಪಾರ್ಚನೆ ಕೊಡಲು.
ಇಂಡಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ವತಿಯಿಂದ ಮತ್ತೊಮ್ಮೆ ಅವರಿಗೆ ಆರ್ಥಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸಹ ಇವತ್ತಿನ ಕಾರ್ಯಕ್ರಮಕ್ಕೆ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ jai bheem ಈ ಒಂದು ಸಂಘಟನೆಯಲ್ಲಿ ಪಾಲುದಾರರಾಗಿ ಏನು ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೀರಿ, ಪದಾಧಿಕಾರಿಗಳು ಅಂತ ಏನು ಆಯ್ಕೆ ಆಗ್ತಾ ಇದ್ದೀರಿ, ಅವರೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಆರ್ಥಿಕವಾದ ಸ್ವಾಗತವನ್ನು ಬಯಸುತ್ತಾ, ಇನ್ನು ಮುಂದೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಸಲ್ಲಿಸುವುದರ ಜೊತೆ ಜೊತೆಗೆ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಡಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ.
ಹಸಿವೆ ಆಗಿರ್ತದೆ. ಅವ್ರ ನಾಯಕರ ಹೆಸರುಗಳಲ್ಲ, ಬಹಳ ಪ್ರಮುಖರದರ ಆ ನಾಯಕರ ಹೆಸರುಗಳಲ್ಲ. ಒಳ ಒಳಗೆ ಕುದಿತಾ ಇದೆ, ಅವ್ರಿಗೆ ಯಾಕೆ ಕೊಟ್ಟರು, ಬೇರೆ ಯಾರಿಲ್ವಾ ಅಂತ. ಮೌಂಟ್ ಬ್ಯಾಟನ್ ಅಂತಕ್ಕಂಥ ವ್ಯಕ್ತಿ ಹೇಳ್ತಾನೆ, ರಚನೆ ಮಾಡಿಕೊಳ್ಳಿ, ನಾವು ಸಂಪೂರ್ಣವಾಗಿ ಸ್ವತಂತ್ರವನ್ನು ಅರ್ಪಿಸ್ತಾ ಇದ್ದೇವೆ. ಬೇಗನೆ ಬರ್ತಕ್ಕಂಥ ವ್ಯಕ್ತಿ ಇಲ್ಲಿ ಯಾರಾದ್ರೂ ಭಾರತದಾಗ ಅತ್ಯಂತ ಮೇಧಾವಿ ಟ್ಯಾಲೆಂಟ್ ವ್ಯಕ್ತಿ ಯಾರು ಇದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಸಂದೇಶ.
ಆ ಅಂತಸ್ತು ಎಲ್ಲ ಕೊಡ್ತೀವತ್ತಂದ್ರು. ಆದ್ರೆ ಬಾಬಾ ಸಾಹೇಬರು ತಮ್ಮ ಮನಿ ಸಂಸಾರ ಏನೋ ತಮ್ಮ ಬಾಬಾ ಸಾಹೇಬ್ರು ಲೆಕ್ಕಿಸದೆ ಸಮಾಜನ ಉದ್ಧಾರ ಮಾಡಕ್ಕೋಸ್ಕರ ತನ್ನ ಫ್ಯಾಮ್ಲಿನೇ ಬಿಟ್ಟು, ತಮ್ಮ ಫ್ಯಾಮಿಲಿಯನ್ನು ಬಿಟ್ಟು ಸಮಾಜ ಉದ್ಧಾರಕ್ಕಾಗಿ ತನ್ನ ಜೀವನವನ್ನ ಪೂರಾ ತ್ಯಾಗ ಮಾಡಿದ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್. ಒಂದು ಬಾಬಾ ಸಾಹೇಬ್ರ ಏನು ತತ್ವ ಐತಿ, ಅದನ್ನ ಸಿದ್ಧಾಂತವನ್ನ ಅದನ್ನು ಮನವೊಲಿಸ್ಕೊಂಡು ಸಂಘಟನೆಯನ್ನ ಬೆಳೆಸ್ಬೇಕು. ಅದಕ್ಕೆ ದಯವಿಟ್ಟು ಯಾವುದೇ ಅನಾಹುತಗಳಿಗೆ ತಲೆ ಕೊಡಬಾರ್ದು. ಮತ್ತೇನೈತಪ್ಪ, ಕರೆ ನಿಜವಾಗ್ಲೂ ಒಂದು ಏನಾರೇ ಒಂದು ಅಲ್ಲಿ ಅನ್ಯಾಯ ಆಗಿತ್ತಪ್ಪ ಅಂದ್ರೆ ಅಲ್ಲಿ ಹೋಗಿ ಕಿಶಿಂದ ದನಿ ಎತ್ತಬೇಕು. ಅದು ನಿಮ್ಮ ನೀವು ಎಷ್ಟು ಸಂಘಟನೆ ಇದು ಮಾಡ್ತೀರಿ, ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ ಅದು.
ಕಂಪ್ಯೂಟರ್ ಇದೆ, ಕೈಯಲ್ಲಿ ಮೊಬೈಲ್ ಜಗತ್ತಿದೆ. ಆದ್ರೆ ನಮ್ಮ ರಾಷ್ಟ್ರ ಯಾವ ರೀತಿಯಾಗಿದೆ ಅಂದ್ರೆ ಮುಂದುವರಿಯುತ್ತಿರುವ ರಾಷ್ಟ್ರ ಅಂತ ಅನ್ಸ್ಕೊಳ್ತಾ ಇದೆ. ಇದೊಂದು ದುರಾದೃಷ್ಟಕರ. ಅಮೇರಿಕಾ ಮುಂದುವರಿದ ರಾಷ್ಟ್ರ ನೋಡ್ರಿ, ಎಷ್ಟು ವ್ಯತ್ಯಾಸ ಇದೆ. ಒಂದು ವೇಳೆ ಆ ಮೊಟ್ಟ ಮೊದಲಿಗೆ ಹೇಳ್ಬೇಕಂತಂದ್ರೆ ಆ ಯುಗದಲ್ಲಿ ಟೆಕ್ನಾಲಜಿ ಇರಲಿಲ್ಲ. ಯಾವ್ದಾದ್ರು ಒಂದು ಪತ್ರಿಕೆಯನ್ನು ಮುಟ್ಟಬೇಕಾಗಿತ್ತಂದ್ರ ಒಂದು ಸಂದೇಶವನ್ನು ಇನ್ನೊಂದು ಹಳ್ಳಿಯಿಂದ ಹಳ್ಳಿಗಾಗ್ಲಿ, ಒಂದು ಜಿಲ್ಲೆಯಿಂದ ಜಿಲ್ಲೆಗೆ ಏನೋ ಸಂದೇಶವನ್ನು ಮುಟ್ಬೇಕಾಗಿತ್ತಂತಂದ್ರ ಸುಮಾರು ದಿನಗಳು ತೆಗೆದುಕೊಳ್ತಾ ಇತ್ತು. ಇವತ್ತಿನ ವಿತಿನ್ ಫೈವ್ ಸೆಕೆಂಡ್ ನಾವು ಕಾರ್ಯಕ್ರಮ ಮಾಡ್ತಕ್ಕಂಥದ್ದನ್ನ ಇಡೀ ಜಿಲ್ಲೆ, ಇಡೀ ರಾಜ್ಯ. ಸ್ವತಂತ್ರ ಯುಗ ಪೂರ್ವದಲ್ಲಿ ಮೊಟ್ಟ ಮೊದಲಿಗೆ ನೊಂದ ಬಂದಿರತಕ್ಕಂಥ ಜನ ಯಾರಾದ್ರಿದ್ರ ಅತ್ಯಂತ ಕಟ್ಟ ಕಡೆ ದಲಿತ ವ್ಯಕ್ತಿಗಳು, ಹೀನಾಹೀನ ಅತ್ಯಂತ ಕಳಪೆ ಮಟ್ಟದ ಜೀವನವನ್ನು ಸಾಗಿಸ್ತಾ ಬಂದಿದ್ದೇವೆ. ಆ ಒಂದು ಕಷ್ಟವನ್ನು ಅರಿತುಕೊಂಡು ಬಾಬಾ ಸಾಹೇಬರು ತಮ್ಮ ಮನೆಯ ಜೀವನದ ಕಡೆ ಲೆಕ್ಕಿಸದೆ, ಒಂದು ವೇಳೆ ವಿಚಾರ ಮಾಡ್ರಿ ನೀವು, ಅವರು ಇಲ್ಲಿ ಅವರು ಇರ್ತಕ್ಕಂಥ ಒಂದು ಎಜುಕೇಶನ್ ನಾವು ವಿಚಾರ ಮಾಡಿದ್ರ ಆ ಫೋಟೋ ಪ್ರೇಮನ್ನು ದಾಟ್ತದೆ. ಅವರು ಆಗಿನ ಕಾಲದಲ್ಲಿ, ಈಗ ನಾವು ಓದ್ತಾ ಇದ್ದೀವಿ. ಸಂಘ, ಸಂಘಟನೆ, ಸಂಸ್ಥೆಗಳೆಂದರೆ ಏನು ಈ ಪದಾರ್ಥಕ್ಕೆ ಆಳಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಅರಿತುಕೊಂಡಿದ್ದೀರಿ ಅಂತಕ್ಕಂಥ ಭಾವನೆಯನ್ನು ನಾನು ಇಚ್ಛಾಪಡ್ತಾ ಇದ್ದೀನಿ. ನಾನೇನು ಬಹಳ ಹಿರಿಯನಲ್ಲ, ಸ್ವಲ್ಪ ಮಟ್ಟಿಗೆ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನೀವು ಆಗಮಿಸಿದ್ದೀರಿ, ನಮ್ಮ ಹಿರಿಯರು ಕೂಡ ಇದ್ದಾರೆ, ಅವ್ರಿಗಿಂತ ಅನುಭವ ವ್ಯಕ್ತಿ ನಾನೇನಲ್ಲ. ಆ ಬಾಬಾ ಸಾಹೇಬರ ಒಂದು ನೆರಳಲ್ಲಿ ನಡೆದು ಬಂದಿರತಕ್ಕಂಥ ಒಂದು ಕೆಲವೊಂದಿಷ್ಟು ಸಂಘಟನೆಗಳನ್ನು ತಮ್ಮ ಎದುರಿಗೆ ಹಂಚ್ಕೊಳ್ಬೇಕಂತಕ್ಕಂಥ ಒಂದು ಭಾವನೆ.
ಸಹ ಅವರೇ ವಹಿಸಿಕೊಂಡಿದ್ದಾರಲ್ಲ, ಅವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಶ್ರೀಯುತ ಪರಶುರಾಮ್ ಮುತ್ತಪ್ಪ ಛಲವಾದಿ, ಸಂಸ್ಥಾಪಕರು, bheema sarakara sanghatane, ಇವರಿಗೆ ಶ್ರೀಯುತ ಆನಂದ್ ಅಗರಖೇಡ್ ಅಧ್ಯಕ್ಷರು ಇವರು ಆಗಮಿಸಿ ಶಾಲು ಹೊದಿಸಿ ಸನ್ಮಾನಿಸಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ. ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮ ನೆರವೇರಿಸುವುದರೊಂದಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರಿಸಿ ಪುಷ್ಪಾರ್ಪಣೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಿಗೂ ಹಾಗೂ ಅತಿಥಿಗಳಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರಾದ ಶ್ರೀಯುತ ಸಚಿನ್ ಇಡ್ಲಿ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ.
ಸರ್ ಬರ್ರಿ.
ಹೋಲಾಕ ನಾವು ಬಂದಿದ್ದೀವಿ. ಸಂಘಟನೆ ಭೀಮ ಸರ್ಕಾರ ಸಂಘಟನೆ ವಿಜಯಪುರ ಜಿಲ್ಲೆಯಲ್ಲಿ ಇಪ್ಪತ್ತಾರು ಹಗಲ ಇಪ್ಪತ್ತಾರು ರಾತ್ರಿ ಕೂತೀನಿ, ಧರಣಿ ಕೂತಿಲ್ಲ. ಅದಕ್ಕೆ ಯಾರಪ್ಪ ಮಾರ್ಗದರ್ಶನ ಅಂತಂದ್ರೆ ವಿನಾಯಕ ಸೊಂಡ್ರವರು ಮತ್ತು ನಮ್ಮ ರಾಹುಲ್ ಮಾಸ್ತರ್. ಇವತ್ತು ವಿಜಯಪುರದ ಜಿಲ್ಲಾ ಆಡಳಿತ ಡಿಪಾರ್ಟ್ಮೆಂಟ್ ಪೂರ ನನಗೆ ಒಯ್ಯಕ್ಕೆ ಪ್ರಯತ್ನ ಮಾಡಿದ್ರು, ನಾ ಯಾಕೆ ಅಂದಿಲ್ಲ. ಯಾಕಂದಿಲ್ಲ? ಬಾಬಾಸಿ ಶಕ್ತಿ ಐತೆ ನಮ್ಮ. ಇವತ್ತು ಶಿಕ್ಷಣ ಪಡಿಬೇಕಂದ್ರೆ ಇವತ್ತು ಮ್ಯಾಟ್ರಿಕ್ನ ಯಾವತ್ತೂ ನಾ ಇವತ್ತು ಮುನ್ಸಿಪಾಲ್ಟಿ ಮೆಂಬರ್ ಹೋಗ್ಬಿಡ್ತಿದ್ದೆ ನಮ್ಮ ಊರಾಗ. ಅದಕ್ಕೆ ಇವತ್ತು ಸಮಾಜ ಸೇವೆ ಮಾಡುತ್ತೆ. ದಯಮಾಡಿ ಇಂಡಿ ತಾಲೂಕ ಹಿರಿಯರಿಗೆ ಒಂದು ಮಾತು ಹೇಳ್ತೀನಿ, ಭೀಮ ಸರ್ಕಾರ ಸಂಘಟನೆ ಏನೈತಲ್ಲ, ಕೈಯಾಗ ಹತೋರ್ನ ಐತಿ, ಕೈಯಾಗ ಪೆನ್ ಐತಿ. ದಯಮಾಡಿ ಎಲ್ಲಿ ನ್ಯಾಯ ಎಲ್ಲಿ ಅನ್ಯಾಯ ಆಗ್ತದ ಅಲ್ಲಿ ಹೋಗಿ ನೀವು ಕೈ ಜೋಡಿಸ್ಬೇಕು. ನೀವು ಉಪಾಧಿ ಮಾಡಿಸಿಂದ ನಾ ರೊಕ್ಕ ಕೇಳ್ತೇನಿ, ನಾ ಆಫೀಸರ್ ಹೋಗಿ ಮೈ ಮ್ಯಾಗ ಹೋಗ್ತೇನಿ, ನಾ ದಬ್ಬಾಳಿಕೆ ಮಾಡ್ತೀನಿ ಅಂದ್ರೆ ನಾ ಇದಕ್ಕೆ ಸ್ಪಂದನೆ ಮಾಡಂಗಿಲ್ಲ, ನಾ ಬರಂಗಿಲ್ಲ. ಅನ್ಯಾಯ ಆಗಿದ್ದಪ್ಪ ಅಂದ್ರೆ ನಾನು ಫೋನ್ ಮಾಡಿ ನೀವು ಬರ್ ಬಿಜಾಪುರ ಫೋನ್ನಾಗೆ ಮುಗಿಸ್ತೀನಿ, ನಾ ನಾ ಬರೋದು ಆಗುತ್ತೆ ಇಂಡಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಪರಶುರಾಮ್ ಚಲವಾದಿ ಭೀಮ್ ಸಕಲ ಸಂಘಟನೆ ಸಂಸ್ಥಾಪಕ ಏನಪ್ಪ ಡಿ ಸಿ ಬಂದು ತಗೊಂಡ್ಬಿಡಿ, ಇವತ್ತು ಜಿಲ್ಲಾ ಆಡಳಿತ ಬಂದು ತಗೊಂಡ್ಬಿಡಿ. ನಾನು ನಿಮ್ಗೆ ಹೇಳಲ್ಲ. ಯಾಕಂದ್ರೆ ನಮ್ಮ ಹಿರಿಯರಾದರು ಲಿಂಗಪ್ಪನವರು ಇರ್ಲಿ, ನಾವು ಇಂಡಿಯಾಗ ನಾವು ಮಾಡ್ಬೇಕಾಗ್ಯದ, ಇವ್ರು ನಾನೇ ಅಧ್ಯಕ್ಷ ಆಗ್ಬೇಕಂದ್ರು ಅವ್ರಿಗೆ ಮಾಡ್ಬೇಕಾಗಿತ್ತು ಅಧ್ಯಕ್ಷ ಬೇಡ ಅವ್ರಿಗೆ ಕತ್ತಾನ ದೇವ್ರಿಗೆ ಅವಕಾಶ ಕೊಡೋದ್ರಿ ಅನ್ನೋದು ಅವ್ರಿಗೆ ಅವಕಾಶ ಕೊಡ್ಕೊಂಡೆ. ಅದಕ್ಕೆ ದಯಮಾಡಿ ಇಂಡಿ ತಾಲೂಕ ವ್ಯಾಪಾರರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ನಾನು ವಿನಂತಿ ಮಾಡ್ಕೊತೀನಿ. ಭೀಮ ಸರ್ಕಾರ ಸಂಘಟನೆ ಇವತ್ತು ಏನಪ್ಪ ಅಂತಂದ್ರೆ ವಿಜಯಪುರ ವಿಜಯಪುರ ಜಿಲ್ಲೆದ ಬಂದು ತಿಳ್ಕೊರಿ. ಇವತ್ತು ನೀವು ಏನು ಸಂಘಟನೆ ಮಾಡಿದ್ರಲ್ಲ ಈ ತಾಲೂಕದಾಗ S B D S P ಜಿಲ್ಲಾ ಆಡಳಿತ ತಾಲೂಕು ಆಡಳಿತ ನಿಮ್ಗೆ ಹಂಚಬೇಕು. ಸಂಘಟನೆ ಹಂಗೆ ಮಾಡಿ ಎಲ್ಲರೂ ನಾ ಆದೇಶ ಮಾಡೋಣ, ನಾ ಒಂದು ಕಾರ್ಡ್ ಮಾಡ್ಕೊಂಡಿರಿ, ನಾ ಆಫೀಸ್ ಹೇಳಿರಿ, ವಿಜಯಪುರದಿಂದ ಬಂದಿರು ಆ ಆದೇಶ ಮಾಡ ಹಂಗೆ ಮಾಡ. ಸಂಘಟನೆ ಹೆಂಗೆ ನಡೆಸ್ಬೇಕನ್ನೋದು ಹೇಳ್ಕೊಟ್ಟದ ವ್ಯಕ್ತಿ ಯಾರಪ್ಪ ಅಂದ್ರೆ ವಿನಾಯಕ ಸೊಂಡ್ರು. ನನ್ನ ಸಂಘಟನೆ ಹೆಂಗೆ ನಡೆಸ್ಬೇಕು, ಸಂಘಟನೆ ಹೆಂಗೆ ಮಾಡಬೇಕು, ತಾಲೂಕು ಗ್ರಾಮಗಳು ಹೆಂಗೆ ನಡ್ಕೋಬೇಕು ಅನ್ನೋ ಅದು ವಿಚಾರಗಳನ್ನ ಆ ಮಾರ್ಗದರ್ಶನ ಕೊಟ್ಟಂತ ಯಾರು ವ್ಯಕ್ತಿ ಯಾರಿಲ್ಲ ಸೊಂಡ್ರು ಸರ್.
ಅದಕ್ಕೆ ಯಾವತ್ತು ನೀವು ಸಂಘಟನೆ ಮಾಡ್ಬೇಕಾದ್ರ ಎಲ್ಲಿ ಅನ್ಯಾಯ ಆಗ್ತದ, ಮೊದಲು ನಮ್ಮ ಸಮಾಜ ಸುಧಾರಣೆ ಮಾಡೋದು. ಮೊದಲು ನಮ್ಮ ಸಮಾಜ ಏನಿಲ್ಲ, ಆ ಸಮಾಜ ಸುಧಾರಣೆ ಮಾಡೋದು. ಮತ್ತು ಇನ್ನೊಂದು ಹೇಳ್ತೇನೆ ನಿಮಗೆ, ನನಗೆ ಆ ಜಾತಿ ಗೌರು ಕುಲಕರ್ಣಿಯವರು ಅವರು ಇವ್ರು ನನ್ನ ಸಂಬಂಧ ಇಲ್ಲ. ಭೀಮ ಸರ್ಕಾರ ಸಂಘಟನೆಗೆ ನನಗೆ ಎಲ್ಲರೂ ಬೇಕಾಗೈತಿ. ಎಸ್ ಸಿ ಎಸ್ ಟಿ ಸಂಬಂಧ ಇಲ್ಲ. ಭಾರತ ದೇಶದ ಏನು ಸಮಾನತೆ ಮಾಡಲ್ಲ, ಆ ಸಮಾನತೆ ಒಬ್ಬರು ನನಗೆ ಬೇಕಾಗೈತಿ. ದಯಮಾಡಿ ಸಂಘಟನೆ ನಿಮಗ ಶಕ್ತಿ ಏನಪ್ಪ ಅನ್ನೋದು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಿಮಗೆ ಆದೇಶ ಹೊಡೆಸಿಲ್ಲ, ಆದೇಶ ಹೊಡೆದು ದೊಡ್ಡದಲ್ಲ, ಆ ರಥವನ್ನು ಜಗ್ಗೋದು ನಿಮ್ಗೆ ಭಾಳ ಭಾಳ ಮುಖ್ಯ. ಬಾಬಾ ಸಾಹೇಬ್ ಹೇಳಿದ್ರು, ರಥ ನಿಮ್ಮ ಕಡೆ ಹಾಕಿತ್ತಪ್ಪ ಅಂತ ಜಗ್ರಿ, ಆಲಿ ಅಲ್ಲೇ ಬಿಡಿ ಅಂದ್ರು ಬಾಬಾ ಸಾಹೇಬ್ರು. ಯಾಕ್ರಿ ಸರ್ ಅಂದ್ರಿ? ಬಾಬಾ ಎಲ್ಲ ಧರ್ಮ ಅಕ್ಟೋಬರ್ ಹದಿನಾಲ್ಕು ಹತ್ತೊಂಬತ್ತು ಐವತ್ತಾರ ಬಹು ಮಾಡಿದ್ರು ನಾಲ್ಕು ಬಾಬಾ ಸಾಹೇಬ್ರು. ದಯಮಾಡಿ ಭೀಮ ಸಂಘಟನೆಗೆ ಅನ್ನೋದು ನೋಡ್ಕೋಬೇಕು. ಬಹಳ ನೋಡ್ಕೋಬೇಕು. ತಪ್ಪ ನ್ಯಾಯ ಬೇಕು. ನೀವು ಏನೇನು ಮೊದಲು ಸಮಾಜ ಮಾಡಿ ಸರ್ಕಾರದಿಂದ ಬರುವಂತ ಸೌಕರ್ಯ ಸರ್ವ ಮೊದಲು ಸರಿ. ಯಾಕೆ ಸರ್ ಸರ್ಕಾರ ಬರುವಂತ ಸೌಕರ್ಯ ನಮ್ಮ ಸಮಾಜಕ್ಕೆ ಮೊದಲ ಯಾಕೆ ಸರ್? ಫಸ್ಟ್ ನಾವು ಅಧಿಕಾರ ಕೊಟ್ಟರು ನಾವು ತಗೊಂಡೇವು, ನಾವು ಸಂಘಟನೆ ಮಾಡ್ಕೊಂಡೇವು, ನಾವು ಹೊರಗೆ ಹೊರಗೆ ಮಾಡ್ತೇವೆ ಅಲ್ಲ, ನಮ್ಮ ಸಮಾಜ.